ಇದು ಗಂಡಿದು ಹೂವು, ಇದು ಹೆಣ್ಣು ಬರುತ್ತೆ.
ಹೂವು. ಹಾಂ ಹಾಂ ಓಕೆ.
ಇದು ಕ್ರಾಸ್ ತಾಣತ್ತಿದೆ.
ಹಾಂ ಹಾಂ
1000 ಬಾಕ್ಸ್ ಆದರೂ 10 ಲಕ್ಷ ಬರುತ್ತೆ, 10 ಲಕ್ಷ ಬರುತ್ತೆ.
10 ಲಕ್ಷ. ಸೊ ಈಗ ನೀವು ಈಗ ಇಷ್ಟು ದಿನ ಮೇಂಟೈನ್ ಮಾಡಿದ್ರಲ್ಲ, ನಿಮಗೆ ಖರ್ಚು ಎಷ್ಟು ಬಂದಿದೆ ಸರ್?
ಖರ್ಚು 1.5 ಲಕ್ಷ ಖರ್ಚು ಬರುತ್ತೆ ಅಷ್ಟೊತ್ತಿಗೆ.
ಸರ್, ಇತ್ತೀಚೆಗೆ ಶಿರಾ ಭಾಗದಲ್ಲಿ ಅಡಿಕೆ ತುಂಬ ಇಟ್ಟಿದ್ದಾರೆ. ಸೊ ನೀವು ಅಡಿಕೆ ಜೊತೆಗೆ ದಾಳಿಂಬೆ ಬೆಳಿತೀರಾ, ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಸರ್ ನಿಮಗೆ?
ಸರ್, ಅಡಿಕೆ ಈಗ 8 ವರ್ಷ ಬೇಕು. 2.5 ವರ್ಷಕ್ಕೆಲ್ಲ ಬೆಳೆ ದುಡ್ಡು ನೋಡ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಯಾವುದು ದಾಳಿಂಬ್ರೆಯಲ್ಲಿ ಈ ಥರ ನಲ್ಲಿ ಹಾಕಿದ್ವಿ, ನೀಟಾಗಿ ಸುತ್ತ 3 ಅಡಿ ಸಿಂಪ್ಲರೇ ಮಾಡುತ್ತೆ ಇದು.
ಹಾಂ
ಈ ಪೈಪ್ಗೆ ಇದು ಕಲೆಕ್ಷನ್ ಕೊಟ್ಬಿಟ್ರೆ, ಇದು ಇದೆಯಲ್ಲ ನಲ್ಲಿ ಇದ್ರೊಳಗೆ ಹಾಕ್ಬಿಟ್ರೆ ನೀರೆಲ್ಲ ಕಂಪ್ಲೀಟ್ ಟ್ಯಾಂಕ್ ಫುಲ್ ಮಾಡಿ ಸೀದಾ ಹೋಗ್ತಾ ಇರ್ತೈತಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ. ಸರ್, ಬಸವನಹಳ್ಳಿ, ಸಿರಾ ತಾಲೂಕು, ಹುಲಿಕುಂಟೆ ಹೋಬಳಿ, BT Ranna ಅಂತನು. ಏನಂದರೆ ಈಗ ಹಲವಾರು ದಿನ ನಾವು ಮುಂಚೆ ಎಲ್ಲ ದಾಳಿಂಬೆ ಬೆಳೆದಿದ್ವಿ.
ಹ್ಞೂ
ಎಲ್ಲ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟು ರೋಗ ಆಗಿಬಿಟ್ಟು ಕಂಪ್ಲೀಟ್ ಎಲ್ಲ ಕಿತ್ತಾಕ್ಬಿಟ್ಟು ಅಡಿಕೆ ಮಾಡಿದ್ವಿ.
ಹ್ಞೂ ಓಕೆ.
ತಿರ್ಗಿ ಮತ್ತೆ ಈಗ ಬೆಳಗಾಮಿಂದ ಸೊಸಿ ತರಿಸಿ ಮತ್ತೆ ಬೆಳಿಬೇಕಂತ, ಅದರಿಂದ ನಮ್ಗೆ ಭಾಳ ಕಾಯಸು ದಾಳಿಂಬೆ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೋಸ್ಕರ ನಾನು ಮತ್ತೆ ಇದು ಮಾಡಿ 18 ತಿಂಗಳಾಯಿತು ನಾನು ಸೊಸಿ ನಾಟಿ ಮಾಡಿ.
ಹಾಂ
ಜನವರಿ 19ಕ್ಕೆ ಇದ್ರಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಬೆಳೆ ಬಿಟ್ಟಿದ್ದೀನಿ, ಚೆನ್ನಾಗಿ ಸೆಟ್ ಆಗ್ತಾಯಿದೆ.
ಸೊ ನಾಟಿ ಮಾಡೋದು ಈಗ ಯಾವ ಥರ ಪ್ರೊಸೆಸ್ ಇರುತ್ತೆ ಸರ್? ಈಗ ನೀವು ಗಿಡ ತಂದು ನಾಟಿ ಮಾಡ್ತೀರಾ, ಅದಾದಮೇಲೆ ನೀವು 18 ತಿಂಗಳು ಯಾವ ರೀತಿ ಬೆಳೆಸ್ತೀರಾ ನೀವು?
18 ತಿಂಗಳಂದ್ರೆ ನಾನು ಮುಂಚೆ ಎಲ್ಲ ದಾಯ ಮಾಡಿಬಿಟ್ಟು ಡ್ರಿಪ್ ಮಾಡಿ ಗುಂಡಿ ಹೊಡಿಸಿ ಎಲ್ಲ ಕುರಿ ಗೊಬ್ಬರ ತುಂಬಿಸಿದ್ದೆ ನಾನು.
ಹಾಂ ತುಂಬಿಸಿದ್ದೀರಾ
ತುಂಬಿಸಿ 20 ದಿನಕ್ಕೆ ನಾಟಿ ಮಾಡಿದೆ.
20 ದಿನಕ್ಕೆ.
20 ದಿನಕ್ಕೆ ನಾಟಿ ಮಾಡಿ ಆಮೇಲೆ ತಿಂಗ್ಳಿಗೆ ಒಂದು ಸಲ ಅದಕ್ಕೆ ಮೆಡಿಸನ್ ಏನು ಬೇಕೋ ಹಂತ ಹಂತವಾಗಿ ಹಂತ ಹಂತವಾಗಿ ತಿಂಗ್ಳಿಗೆ ಒಂದು ಸಲ ಔಷಧಿ ಹೊಡ್ಕೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಹೊಡ್ಕೊಂಬಂದು 3 ತಿಂಗ್ಳಿಗೆ ಒಂದು ಸಲ ಗಿಡ ಕಟ್ ಮಾಡಿದೆ.
ಹ್ಞೂ
ಹಿಂಗೆ ಒಂದು 4 ಸಲ ಗಿಡ ಕಟ್ ಮಾಡಾದಮೇಲೆ ಚೆನ್ನಾಗಿ ಡೆವಲಪ್ ಆಯಿತು. ಡೆವಲಪ್ ಆದಮೇಲೆ ಕಟಾವು ಮಾಡಿ ಬೆಳೆಬಿಟ್ಟಿದ್ವಿ 18 ತಿಂಗಳಾದಮೇಲೆ. ಈಗ 15 ಯಾಕಂದರೆ ಚಿಕ್ಕ ಗಿಡಕ್ಕೆ ಬಿಟ್ಟರೆ ಚೆನ್ನಾಗಿ ಇದಾಗಲ್ಲ, ಡೆವಲಪ್ ಆಗಲ್ಲ, ಗಿಡ ಡೆವಲಪ್ ಆಗಲ್ಲ, ರೋಗ ಬೀಳುತ್ತೆ.
ಸೊ 18 ತಿಂಗಳಾದಮೇಲೆ ಬಿಡಬೇಕಾ? ಗಿಡ ಡೆವಲಪ್ ಆಗಲ್ಲ ಮೇಯ್ನು.
ಅದಕ್ಕಾಗಿ ಗಿಡ ಚೆನ್ನಾಗಿದ್ದಾಗಲೇ ಇದು ಮಾಡ್ಬೇಕಂತೇಳಿ ನಾನು ಉದ್ದೇಶ ಮಾಡಿದ್ದು. ನಾನು
ಡೈಲಿ ರೂಟಿಂಗ್ ಕೆಲಸ ಏನಾದರೂ ಇರುತ್ತೆ ಇದರಲ್ಲಿ? ಡೈಲಿ ಬಂದು ಏನೋ ಕೆಲಸ ಮಾಡೋ ಥರ?
ಇದು ಡೈಲಿ ನೋಡ್ಕೋಬೇಕು. ಈಗ ನಾವು ಮಕ್ಕಳನ್ನ ಸಾಕ್ದಂಗೆ ಆಗುತ್ತೆ ಇದು.
ಹ್ಞೂ ಹ್ಞೂ
ಈಗ ಮಕ್ಕಳು ನಾವು ಚಿಕ್ಕ ಮಕ್ಳಿಗೆ ಹೆಂಗೆ ಇದು ಮಾಡ್ತೀವೋ ಆ ಟೈಪ್ ನೋಡ್ಕೋಬೇಕು. ನಾವು ನೋಡ್ಕೊಂಬಂದ್ರೆ ಈಗ 3 ದಿನಕ್ಕೆ ಒಂದು ಸಲ ಡೇ ಬೈ ಡೇ ನೀರು ಬಿಡಬೇಕು, ಔಷಧಿ ಹೊಡಿತಾ ಇರಬೇಕು, ವಾರಕ್ಕೊಂದು ಸಲ ಸಿಂಪಡಣೆ ಮಾಡಲೇಬೇಕು, ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಡೆವಲಪ್ ಮಾಡಲಿ ಅಂದರೆ ಗಿಡ ಚೆನ್ನಾಗಿ ಇದಾಗಲ್ಲ,
ಹಾಂ ಹಾಂ.
ಎಲ್ಲ ಇರುತ್ತೆ.
ಸೊ ಈಗ ಒಂದು ಗಿಡಕ್ಕೆ ಎಷ್ಟು ಇಳುವರಿ ಬರ್ಬೋದು? ನೀವು ಎಷ್ಟು ಗಿಡ ಇಟ್ಟಿದ್ದೀರಾ?
ಸರ್, 800 ಗಿಡ ಇದೆ.
ಎಷ್ಟು ಎಕರೆ?
ಅಂದರೆ ಭಾಳ 1.5 ಎಕರೆ ಇದೆ.
1.5 ಎಕರೆ.
8 8 ದಾಯ ಮಾಡಿದ್ದೀನಿ.
ಹ್ಞೂ. ಒಂದು ಗಿಡಕ್ಕೆ ಎಷ್ಟು ಇಳುವರಿ ಬರುತ್ತೆ
ಸರ್, ಇಳುವರಿ ಅಂದರೆ ಈಗ ಇನ್ನೊಂದು ವಾರ ಕಳೆದ್ಮೇಲೆ ಗೊತ್ತಾಗುತ್ತೆ. ಈಗೆಲ್ಲ ಇದ್ರಲ್ಲಿ ಮಾಡಿದ್ವಿ, ಸೆಟ್ ಆಗ್ತಾಯಿದೆ. ಒಂದು ಗಿಡಕ್ಕೆ ದೊಡ್ಡ ಗಿಡದಲ್ಲಿ 2 ಬಾಕ್ಸ್ ಲೆಕ್ಕಾಚಾರ ಬರುತ್ತೆ, ಚಿಕ್ಕ ಗಿಡದಲ್ಲಿ ಒಂದು ಬಾಕ್ಸನ್ನು ಬರುತ್ತೆ. 1.5 ಬಾಕ್ಸು ಎಲ್ಲ ಲೆಕ್ಕಾಚಾರ 1200 ಬಾಕ್ಸು ಲೆಕ್ಕಾಚಾರ ನಮ್ಮದು.
ಗಿಡ? ತುಂಬ ಹೂವು ಇದೆಯಲ್ಲ, ಸೊ ಇಷ್ಟೆಲ್ಲ ಹೂವು ಬಿಟ್ಟಿದ್ರಲ್ಲ, ಗಿಡ ತಡೆಯುತ್ತಾ ಸರ್ ಇದು ವೆಯ್ಟು?
ಹಾಂ ಸರ್. ಸರ್, ಇದಕ್ಕೇನು ಗೊತ್ತಾ, ಈಗ ನಾನೀಗ ವೆಯ್ಟು ತಡೆಯಲ್ಲ.
ಹಾಂ ಓಕೆ.
ವೆಯ್ಟ್ ತಡೆಯಲ್ದಕ್ಕೆ ಏನು ಮಾಡ್ತೀನಿ, ಹತ್ತತ್ರ ಗೂಟ ಹಾಕ್ತೀನಿ.
ಗೂಟ ಹಾಕ್ತೀರಾ?
ಗೂಟ ಹಾಕ್ಬಿಟ್ಟು ಈ ಕೊನೆ ಇದೆಯಲ್ಲ, ಈ ಕೊನೆ ಹಿಂಗೆ ಬಗ್ಗುತ್ತೆ.
ಬಗ್ಗುತ್ತೆ.
ಬಗ್ಗದಾಗ ಏನಾಗುತ್ತೆ, ಈ ತಂತಿ ಹಾಕಿ ಗೂಟ ಹಾಕಿದಾಗ ಮೇಲ್ಗಡೆಗೆ ಈ ಥರ ಎಲ್ಲ ದಾರದಲ್ಲಿ ಇದು ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ.
ಗೂಟದ ಮೇಲೆ ಗೂಟಕ್ಕೆ
ಗೂಟಕ್ಕೆ ಎಲ್ಲ ದಾರ ಮೆಡಿಸಿನ್ ಸೌತೆ ಮಾಡ್ತಾರಲ್ಲ, ಆ ಟೈಪ್ ಸುತ್ತ ಎಲ್ಲ ಕಟ್ಟಿಬಿಟ್ರೆ ನೀಟಾಗಿ ಇಳುವರಿ ಬರುತ್ತೆ, ಕೊಂಬೆ ಮುರಿಯಲ್ಲ, ಕಾಯಿನೂ ಚೆನ್ನಾಗಿ ಸ್ಟ್ರೆಂತಾಗಿ ಇದಾಗುತ್ತೆ.
ಹಾಂ ಕಟ್ತೀರಾ? ಹ್ಞೂ ಹಾಂ ಹಾಂ. ಅಂದರೆ ಈಗ ಹಿಂದೆ ಮುಂದೆ ಎಲ್ಲ ಇದೆಯಲ್ಲ, ಈಗ ಆಲ್ರೆಡಿ ನಾನು ನೋಡ್ತಾ ಇದ್ದೀನಿ ಕೆಲವೊಂದು ಕಾಯಿ ಆಗಿದೆ, ಸೊ ಕೆಲವೊಂದು ಹೂವು ಆಗ್ತಾ ಇದೆ.
ಹಾಂ, ಕಾಯಾಗಿದೆ. ಹೂವಾಗಿರೋದು ಅದು ಗಂಡದು, ಗಂಡಿದು ಇದು ಇದೇನಿದೆ ಇದು ಗಂಡು ಬರುತ್ತಿದು, ಇದು ಗಂಡಿದು ಹೂವು, ಇದು ಇದು ಹೆಣ್ಣು ಬರುತ್ತಿದು, ಇದು ಕ್ರಾಸ್ ತಾಣುತ್ತಿದೆ ಆಲ್ರೆಡಿ, ಇದೇ ಕ್ರಾಸ್ ತಾಣುತ್ತಿದು, ಆಟೋಮೆಟಿಕ್ಕಾಗಿ ಕ್ರಾಸ್ ತಾಣ ನೋಡಿ, ಅಲ್ಲಿ ಮಗ್ಗಾಗಿದೆ, ಹೂವಾಗಿದೆ, ಇದು ಕಾಯಾಗಿದೆ ಇದು.
ಗಂಡು ಯಾವುದು ಸರ್? ಹೂವು. ಹಾಂ ಹಾಂ, ಓಕೆ. ಹಾಂ ಹಾಂ, ಹೌದು ಹೌದು.
ಹಂಗಾಗಿ ಇವೆಲ್ಲ ಹತ್ರ ಬಳ ಇವೆಲ್ಲ ಉದುರೋಗುತ್ತೆ, ಉದುರಾಗಿ ಈ ಥರ ಎಲ್ಲ ಕಾಯಿ ಆಗಿಬಿಟ್ಟು ಚೆನ್ನಾಗಿ ಪೀಸ್ ಆಗುತ್ತೆ ನೋಡಿ ಇಲ್ಲಿ.
ಅಂದರೆ ಒಂದು ಗಂಡಿದು, ಗಂಡು ಉದುರೋಗುತ್ತೆ, ಹೆಣ್ಣು ಹಂಗೆ ಕಾಯಿ ಆಗುತ್ತೆ, ಕಾಯಿ ಆಗುತ್ತೆ.
ಇದು ಗಂಡಿದು, ಗಂಡಿದು ಹೆಣ್ಣಂಗೆ ಇದು ಕಂಪ್ಲೀಟ್ ಸೆಟ್ ಆಗಿಬಿಡುತ್ತೆ, ಕಾಯಿ ಆಗುತ್ತೆ.
ಹಾಂ ಹಾಂ, ವಾರದೆಲ್ಲ ಸೆಟ್ಟಿಂಗ್ ಆಗುತ್ತೆ.
ಇನ್ನು ವಾರದೊಳಗೆಲ್ಲ ಸೆಟ್ಟಿಂಗ್ ಆಗಿಬಿಡುತ್ತೆ ಕಾಯಿ. ಹೌದು,
ಸೊ ಏನು ಕಾಣ್ತಾ ಇದೆ ಹೂವು ಇಷ್ಟು ಇರೋದಿಲ್ಲ,
ಇರಲ್ಲ ಎಲ್ಲ ಎಲ್ಲ ಗಂಡೆಲ್ಲ ಉದುರೋಗುತ್ತೆ.
ಉದುರೋಗುತ್ತೆ.
ಗಂಡು ಉದುರೋಗ್ಬಿಟ್ಟು 100-120ರಿಂದ ಕಾಯಿ ಉಳ್ಕೊಂಡ್ರೆ ಸಾಕು ನಮಗೆ.
ಆಮೇಲೆ ಏನು ತುಂಬ ಜೇನುಹುಳು ಬೇರೆ ಇದೆ ಇದು.
ಆ ಜೇನುಹುಳ ಅದು ಪರಾಗಸ್ಪರ್ಶ ಮಾಡ್ಬೇಕಲ್ಲ ಸರ್ ಅದು ಅಲ್ವಾ?
ಹೌದು ಹೌದು ಹೌದು. ಹಾಂ,
ಜೇನುಹುಳನೇ ಮೇಯ್ನ್ ಲೆಕ್ಕ ನಮಗೆ. ಜೇನುಹುಳ ಬರಲಿಲ್ಲ ಅಂದರೆ ಸೆಟ್ಟಿಂಗೇ ಆಗಲ್ಲ ಇದು, ಸೆಟ್ಟಿಂಗ್ ಇಳುವರಿನೂ ಬರಲ್ಲ.
ಸೆಟ್ಟಿಂಗ್ ಆಗಲ್ಲ, ಇಳುವರಿನೂ ಅಷ್ಟೊಂದು. ಹಾಂ ಹಾಂ ಹಾಂ, ಜೇನುಹುಳ.
ಮೇಯ್ನ್ ಇರೋದೇ ನನಗೆ ಜೇನುಹುಳ. ಅದರಿಂದ ನಾವು 4 ಗಂಟೆ ಮೇಲೆ ಸಿಂಪಡಣೆ ಮಾಡೋದು ಔಷಧಿ.
ಉದ್ದೇಶ ಏನು ಸರ್ ಅದು?
ಏನು 4 ಗಂಟೆ ಅಂದರೆ ಈಗ ಬೆಳಗ್ಗೆ ಮಾರ್ನಿಂಗ್ಗೆ ಹೊಡಿತೇವೆ ಅಂತ ತಿಳ್ಕೊಳ್ಳಿ.
4 ಗಂಟೆ ಮೇಲೆ ಮಾಡೋದು. ಹಾಂ
ಮಾರ್ನಿಂಗ್ ಹೊಡೆದಾಗ ಜೇನುಹುಳ ಬರುತ್ತೆ.
ಹಾಂ,
ಜೇನುಹುಳ ಆ ಸ್ಮೆಲ್ಗೆ ಜೇನುಹುಳ ಅಟ್ಯಾಕ್ ಆಗಲ್ಲ ತಿರು ಮತ್ತೆ 12 ಗಂಟೆ 1 ಗಂಟೆವರೆಗೂ ಜೇನುಹುಳ ಇರುತ್ತೆ, ಮತ್ತೆ ಹೋಗ್ತಾಳೆ.
ಆಟಕ್ಕಾಗಲ್ಲ ಬರೋದು. ಹ್ಞೂ ಹ್ಞೂ ಹ್ಞೂ.
ಅದರಿಂದ 3ರಿಂದ 4 ಗಂಟೆ 5 ಗಂಟೆ ಒಳಗೆ ಸಿಂಪಡಣೆ ಮಾಡಿಬಿಡ್ತೀವಿ ಔಷಧಿ.
ಅವಾಗ ಅದೇನಿದ್ರೆ ಔಷಧಿ ಎಂಬುದು ಬೆಳಗ್ಗೆ ಔಷಧಿ ಎಲ್ಲ ಕ್ಲಿಯರ್ ಆಗಿರುತ್ತೆ.
ಹಾಂ
ಅದು ಮಾರ್ನಿಂಗ್ ಬಂದು ಆರಾಮಾಗಿ ಪರಾಗಸ್ಪರ್ಶ ಮಾಡ್ತಾ ಇರ್ತಾವೆ.
ಹಾಂ, ಮಾಡ್ತಾ ಇರ್ತವೆ. ಮಾರ್ನಿಂಗ್ಗೆ 6 ಗಂಟೆಗೆ ಕಮ್ಮಿ ಆಗ್ಬಿಡುತ್ತೆ ನೋಡಿ. ಎಷ್ಟು ಜೇನುಹುಳ ಇದೆ ನೋಡಿ, ಮರ್ರ ಅಂತ ಇದೆ.
ಹೌದು, ಮರ್ರ ಅಂತ ಇದೆ.
ಹೌದು.
ಹ್ಞೂ ಸರ್, ಈಗ ಈ ಗಿಡಕ್ಕೆ ರೋಗ ಬಂದರೆ ಏನೇನು ಬರ್ಬೋದು ಸರ್?
ಹ್ಞೂ
ಈಗ ಕಾಯಿಗಾಗಲಿ ಗಿಡಕ್ಕಾಗಲಿ ರೋಗ ಬಂದರೆ ಏನು ಬರ್ಬೋದು?
ರೋಗ ಡಾಕ್ಟ್ರನ್ನ ನಾವು ಇದು ಮಾಡಿದ್ವಿ.
ಹ್ಞೂ
ಬರಗೂರಿಂದ ಒಬ್ಬರು ಡಾಕ್ಟ್ರು ಬರ್ತಾರೆ, ವಾರಕ್ಕೊಂದ್ಸಲ ಬರ್ತಾರೆ, ವಿಸಿಟ್ ಹಾಕ್ತಾರೆ.
ಹ್ಞೂ ಹ್ಞೂ
ವಿಸಿಟ್ ಹಾಕ್ಕೊಂಡು ಏನು ರೋಗ ಇದೆ ಅಂತಂದೇಳಿ ಇದು ಮಾಡ್ಕೊಂಡು ಅದ್ರ ಪ್ರಕಾರ ನಾವು ಸಿಂಪಡಣೆ ಮಾಡ್ತಾಯಿರ್ತೀವಿ.
ಹ್ಞೂ.
ಹ್ಞೂ
ನೀವು ಆಲ್ರೆಡಿ ಲಾಸ್ಟ್ ಅಂದರೆ ತುಂಬ ವರ್ಷಗಳಿಂದ ಹಾಕಿದ್ವಿ ಅಂತ ಹೇಳಿದ್ರಲ್ಲ, ಕಿತ್ತಾಕಕ್ಕೆ ಏನು ಕಾರಣ ಸರ್?
ಹ್ಞೂ ಹ್ಞೂ
ಏನು ರೋಗ ಬಂದಿತ್ತು ಅವಾಗ?
ಸರ್ ಏನಿಲ್ಲ, ಪಕ್ಕದಲ್ಲಿ ಒಬ್ಬರು ದಾಳಿಂಬೆ ಇಟ್ಟಿದ್ರು.
ಹಾಂ ಹಾಂ ಹಾಂ
ಅವರು ನಮ್ಮ ಟೈಪು ಮ್ಯಾನೇಜ್ ಮಾಡಲಿಲ್ಲ.
ಹಾಂ ಹಾಂ
ಎರಡೇ ಬೆಳೆ ನಾನು ಮ್ಯಾನೇಜ್ ಮಾಡಿದ್ದು, ಭಾಳ ಚೆನ್ನಾಗಿ ಬೆಳೆದೆ.
ಹಾಂ ಹಾಂ.
600ರಿಂದ 800 ಗ್ರಾಮ್ ಒಂದು ಹಣ್ಣು ಬಂದಿತ್ತು.
ಓಹೋ, ಹಾಂ.
ಪಕ್ಕದಲ್ಲಿ ಔಷಧಿ ಹೊಡಿಲಿಲ್ಲ, ರೋಗ ಬಂದ್ಬಿಡ್ತು.
ಆ ರೋಗ ನಿಮ್ಗೆ ಅಟ್ಯಾಕ್ ಆಗಿದೆ.
ಆ ರೋಗ ನಮ್ಗೆ ಯಾವಾಗ ಅಟ್ಯಾಕ್ ಆಗ್ತಾ ಕಿತ್ತಾಕ್ಬಿಟ್ಟೆ ನಾನು.
ಹ್ಞೂ, ಕಿತ್ತಾಕ್ಬಿಟ್ರೆ.
ಹ್ಞೂ ಮಾಮೂಲಿ ಚುಕ್ಕೆ ರೋಗ, ಕೊಳೆ ರೋಗ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತು.
ಅದು ಏನು ರೋಗ ಸರ್ ಅದು ರೋಗ? ಹಾಂ ಹಾಂ, ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮತ್ತು ಈಗೆಲ್ಲ ಏನು ನೊಣಗಳೆಲ್ಲ ಕುತ್ಕೊಂಡಾಗ ಅದರಿಂದ ಆ ಥರ?
ಇಲ್ಲ ಇಲ್ಲ ಇಲ್ಲ, ನೊಣ ಇಲ್ಲ ಇಲ್ಲ, ಜೇನುಹುಳನೇ ಬರಬೇಕು ಇದು. ಜೇನುಹುಳ ಬಂದರೆ ನಮಗೆ ಚೆನ್ನಾಗೇ ಸೆಟ್ಟಿಂಗ್ ಆಗೋದು ಕ್ರಾಸು.
ಹಾಂ, ಅಲ್ಲ ಸರ್, ಅಲ್ಲಲ್ಲ, ನೊಣಗಳಿಂದನ ಕಾಯಿ ಕೆಟ್ಟಾಗುತ್ತೆ ಅಂತ ಹೇಳ್ತಾರಲ್ಲ.
ಹಾಂ, ಅದೇ ಈಗೇನು ಗೊತ್ತಾ, ಈ ಪ್ಲಾಟಲ್ಲಿ ರೋಗ ಬೀಳುತ್ತೆ, ಆ ನೊಣ ಕ್ರಿಮಿಕೀಟ ಬರುತ್ತೆ, ಈ ಪಕ್ಕದ ತೋಟಕ್ಕೆ ಕುತ್ಕೊಳ್ಳುತ್ತೆ, ಆವಾಗಲೇ ರೋಗ ಅಟ್ಯಾಕ್ ಆಗೋದು ಅದು.
ಹ್ಞೂ ಹ್ಞೂ, ಹೌದು. ನೀವು ಅದಕ್ಕೆ ನಿಯಂತ್ರಣ ಅಂತ ಏನಾದರೂ ಮಾಡೋಕೆ ಏನಾದರೂ ಐಡಿಯಾ?
ಏನು ಈ ಪಕ್ಕದಲ್ಲಿದ್ದಾಗ ಏನು ಮಾಡೋಕ್ಕೆ ಬರಲ್ವಲ್ಲ, ಪಕ್ಕದಲ್ಲಿದ್ದಾಗ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಓಕೆ.
ಹ್ಞೂ
ಸೊ ಈಗ ಆ ಥರ ರೋಗ ಯಾವುದೂ ಇಲ್ಲ,
ಈಗ ಯಾವುದೂ ರೋಗ ಇಲ್ಲ, ಭಾಳ ಚೆನ್ನಾಗಿದೆ, ನೀಟಾಗಿದೆ.
ನೀಟಾಗಿದೆ.
ಹ್ಞೂ
ಎಷ್ಟು 1.5 ಎಕರೆ ಅಂದರೆ ಎಷ್ಟು ಗಿಡ ಹಾಕಿದ್ರಾ?
800 ಗಿಡ ಇದೆ.
800 ಗಿಡ.
ಹ್ಞೂ
ಸೊ ನೀವು ಈಗ 800 ಗಿಡಕ್ಕೆ ಹತ್ತತ್ರ ಒಂದು ವರ್ಷದ ಮೇಲೆ 8 ತಿಂಗಳು ಬಿಟ್ಟಿದ್ದೀರಾ.
ನಾವು ಬಿಟ್ಟಿದ್ದೀವಿ
ಸೊ ಫಸ್ಟು ಬೆಳೆ ಎಷ್ಟು ಬರ್ಬೋದು ಸರ್ ನಿಮಗೆ ಅಂದಾಜು?
ಸರ್. ಈಗ ಅದು ರೇಟ್ ವೇರಿಯೇಷನ್ ಮೇಲೆ ಹೋಗುತ್ತೆ.
ರೇಟ್
ಅದು ನಾವೀಗ ಯಾವುದು ಕಟ್ಟೋಕ್ಕೆ ಆಗಲ್ಲ ಅದನ್ನು, ಅಲ್ವಾ?
ಇಳುವರಿ ಎಷ್ಟು ಬರ್ಬೋದು?
ಇಳುವರಿ ಅಂದರೆ 1200 ಬಾಕ್ಸ್ ಆಗ್ಬೋದು.
1200 ಬಾಕ್ಸ್.
ಹ್ಞೂ.
ಈಗಿನ ಪ್ರೆಸೆಂಟ್ ರೇಟ್ ಏನಿದೆ?
ಈಗ ಒಂದು 120 150 ಇದೆ.
ಚೆನ್ನಾಗಿದೆ ರೇಟ್ ಈಗ.
ಚೆನ್ನಾಗಿದೆ ಚೆನ್ನಾಗಿದೆ. ಇನ್ನೂ ರೇಟ್ ಆಗ್ಬೋದು, ಡೌನ್ ಆಗ್ಬೋದು. ಅವತ್ತು ನಮ್ಮ ಹಣೆ ಬರ ಏನಿರುತ್ತೋ ಅದಾಗುತ್ತೆ.
100 ರೂಪಾಯಿ ಬಾಕ್ಸ್ ಆದ್ರೆ ಏನು ರೇಟ್ ಏನು ಮಾಡ್ಬೋದು?
1000 ಬಾಕ್ಸ್ ಆದರೂ 10 ಲಕ್ಷ ಬರುತ್ತೆ.
10 ಲಕ್ಷ.
10 ಲಕ್ಷ ಬರುತ್ತೆ.
ಸೊ ಈಗ ನೀವು ಈಗ ಇಷ್ಟು ದಿನ ಮೇಂಟೈನ್ ಮಾಡಿದ್ರಲ್ಲ, ನಿಮಗೆ ಖರ್ಚು ಎಷ್ಟು ಬಂದಿದೆ ಸರ್
ಖರ್ಚು 1.5 ಲಕ್ಷ ಖರ್ಚು ಬರುತ್ತೆ ಅಷ್ಟೊತ್ತಿಗೆ.
ವರ್ಷಕ್ಕೆ? ಏನು ಇಷ್ಟು ಒಂದು ಬೆಳೆಗೆ 1.5 ಲಕ್ಷ ಖರ್ಚು.
ಅಲ್ಲ, ಒಂದು ಬೆಳೆಗೆ, ಒಂದು ಬೆಳೆಗೆ 1.5 ಲಕ್ಷ ಖರ್ಚು ಬರುತ್ತೆ.
ಸೊ ಈಗ ನೀವು ಗಿಡ ಎಲ್ಲ ತೊಗೊಂಬಂದ್ರಲ್ಲ, ಸೊ ಗಿಡಕ್ಕೆಲ್ಲ ಏನೇನು ರೇಟ್ ಬಿತ್ತು ಒಂದೊಂದು?
ಹ್ಞೂ. ಗಿಡಕ್ಕೆ 28 ರೂಪಾಯಿ ರೇಟ್ ಬಿದ್ದಿತ್ತು ಒಂದು ಗಿಡಕ್ಕೆ.
ಹಾಂ, ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ
ಸೊ ಅವ್ರ ಕಡೆಯಿಂದ ಏನಾದರೂ ಬೇರೆ ಯಾವ್ದು ನಿಮಗೆ ಮೆಡಿಸಿನ್ ಆಗ್ಬೋದು ಇಲ್ಲ ಗೊಬ್ಬರ ಆ ಥರ?
ಏನು ಕೊಡಲ್ಲ ಅವರು. ಗಿಡ ಬುಕ್ ಮಾಡಿದೆ, ಗಿಡ ತಂದು ಇಳಿಸೋರು.
ಹ್ಞೂ ಹ್ಞೂ
ನಂತರ ನಾನು ಡ್ರಿಪ್ ಮಾಡ್ಕೊಂಡು ಗುಂಡಿ ಹೊಡೆದು ಗೊಬ್ಬರ ಹಾಕಿ ನಾಟಿ ಮಾಡಿದೆ ನಾನು.
ಹ್ಞೂ ನಾಟಿ ಮಾಡಿ. ಸರ್, ಇತ್ತೀಚೆಗೆ ಶಿರಾ ಭಾಗದಲ್ಲಿ ಅಡಿಕೆ ತುಂಬ ಇಟ್ಟಿದ್ದಾರೆ.
ಹ್ಞೂ
ಸೊ ನೀವು ಅಡಿಕೆ ಜೊತೆಗೆ ಅದರ ಜೊತೆಗೆ ದಾಳಿಂಬೆ ಬೆಳಿತೀರಾ, ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಸರ್ ನಿಮಗೆ?
ಸರ್, ಅಡಿಕೆ ಈಗ 8 ವರ್ಷ ಬೇಕು ನಾಟಿ ಮಾಡಿ ನಮಗೆ ಈಗ ಬೆಳೆಗೆ ಸಿಗ್ಬೇಕಂದ್ರೆ 8 ವರ್ಷ ಬೇಕು.
ಹೌದು ಹೌದು ನಿಜ.
ಅದು 2 ವರ್ಷ ಅಡಿಕೆನೂ ಮಾಡಿದ್ದೀನಿ, 1000 ಗಿಡ ಬಂದಿದೆ.
ಹಾಂ
ಹಾಗಾಗಿ ಇದು ಏನಂದರೆ 2 ವರ್ಷಕ್ಕೆ 2.5 ವರ್ಷಕ್ಕೆಲ್ಲ ಬೆಳೆ ದುಡ್ಡು ನೋಡ್ಬೋದು ನಾವು, ಯಾವುದು ದಾಳಿಂಬ್ರೆಯಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ 8 ವರ್ಷದ ತನಕ ನಾವು ಕಾಸೇ ನೋಡೋಕ್ಕಾಗಲ್ಲ ಅಲ್ವಾ?
ಕಾಸೆ ನೋಡೋಕ್ಕಾಗಲ್ಲ. ಹ್ಞೂ
ಹಾಗಾಗಿ ಮೇಂಟೆನೆನ್ಸಿಗೆ ನಾನು ಮಾಡಲೇಬೇಕಲ್ಲ.
ಹ್ಞೂ ಸೊ ನಿಮಗೆ ಒಂದು ಕಟಾವಿಗೆ ನಿಮ್ಮ ಹಾಕಿರೋ ಖರ್ಚೆಲ್ಲ ಬಂದು ಹೋಗ್ಬಿಡುತ್ತೆ.
ಹ್ಞೂ. ಹಾಂ, ಬಂದು ಬಿಡುತ್ತೆ.
ನೆಕ್ಸ್ಟ್
ತಿರುಗಿ ಮತ್ತೆ ಒಂದು ತಿಂಗಳು ಬಿಟ್ಮೇಲೆ ತಿರುಗಿ ಡ್ರೈ ಮಾಡಿ ಮತ್ತೆ ಬೆಳೆ ಸ್ಟಾರ್ಟ್ ಮಾಡ್ಬೋದು.
ಮತ್ತೆ ಒಂದು ತಿಂಗಳಾದ್ಮೇಲೆ ಸ್ಟಾರ್ಟ್ ಮಾಡ್ಬೋದು.
ಹಾಂ, ಸ್ಟಾರ್ಟ್ ಮಾಡ್ತೀವಿ ತಿರುಗಿ ಮತ್ತೆ.
ಸೊ ನೀವು ಗಿಡ ಎಷ್ಟು ವರ್ಷವರೆಗೂ ಬಾಳಿಕೆ ಬರುತ್ತೆ ಸರ್ ಇದು?
ಸರ್, ಅದು ನಮಗೆ ಅದು ಏನು ಗೊತ್ತಾ, ನಾವು ಮೇಂಟೈನ್ ಮೇಲೆ ಹೋಗುತ್ತೆ. ರೋಗ ಅಟ್ಯಾಕ್ ಆಗಲಿಲ್ಲ ಅಂದರೆ 10 ವರ್ಷ ಬೇಕಾದ್ರೂ ಮಾಡ್ಕೊಬೋದು ನಾವು.
10 ವರ್ಷ ಬೇಕಾದ್ರೆ ಮಾಡ್ಕೋಬೋದು.
10 ವರ್ಷ ಬೇಕಾದ್ರೂ ಮಾಡ್ಕೊಬೋದು.
ಹಾಂ, ಇನ್ ಕೇಸ್ ರೋಗ ಬಂದರೆ ಎಲ್ಲ ಕಿತ್ತಾಕ್ಸಿ ಮತ್ತೆ
ಹ್ಞೂ. ಬೇರೆ ಬೆಳೆ ಇಡಬೇಕಾಗತ್ತೆ. ಇದಕ್ಕೆ ದಾಳಿಂಬೆ ಮಾಡೋಕ್ಕೆ ಬರಲ್ಲ.
ಇದಕ್ಕೆ ಮಾಡೋಕ್ಕಾಗಲ್ಲ. ಹಾಂ ಹಾಂ, ಬೇರೆ ಬೆಳೆ ಹಾಕಿ.
ಹ್ಞೂ, ಬೇರೆ ಬೆಳೆ ಇಟ್ಕೋಬೇಕಷ್ಟೆ.
ಹ್ಞೂ ಸರ್, ಡ್ರಿಪ್ಪೆಲ್ಲ ಯಾವ ರೀತಿ ಮಾಡಿದ್ರಿ, ಏನು ಸಿಸ್ಟಮ್ ಮಾಡಿದ್ರೆ
ಮಾಮೂಲಿ ಸರ್, ನಲ್ಲಿ ಹಾಕಿದ್ವಿ ಪ್ರತಿ ಗಿಡಕ್ಕೂ.
ಎಲ್ಲಿ? ಹ್ಞೂ ಹ್ಞೂ ಓ, ಈ ಥರ ಈ ಥರ.
ಈ ಥರ ನಲ್ಲಿ ಹಾಕಿದ್ವಿ.
ಹ್ಞೂ
ನೀಟಾಗಿ ಸುತ್ತ 3 ಅಡಿ ಸಿಂಪ್ಲರೇ ಮಾಡುತ್ತೆ ಇದು. ನೀರು ಪ್ರೆಜರ್ ಮೇಲೆ ಚಿಮ್ಮುತ್ತಿದು ಬುಡದೆಲ್ಲ ನೀಟಾಗೆಲ್ಲ ಸುತ್ತ ಒಂದು 3 ಅಡಿ ನೆನ್ಕಾಣುತ್ತೆ.
ಹಾಂ, ಅಲ್ಲಿ ಗಿಡ ಸುತ್ತೂರ ನೀರು ಹಂಗೆ ಚಿಮ್ಮುತ್ತೆ. ಹಾಂ ಹಾಂ. ಸೊ ಇದ್ರಾಗ ಏನಾದರೂ ಲಿಕ್ವಿಡ್ ಏನೋ ಕೊಡ್ತೀರಾ, ಜಸ್ಟ್ ನೀರು ಮಾತ್ರ?
ಲಿಕ್ವಿಡು ಕೊಡ್ತೀವಿ, ಲಿಕ್ವಿಡು ಕೊಡ್ತೀವಿ, ಲಿಕ್ವಿಡು ಕೊಡ್ತೀವಿ.
ಲಿಕ್ವಿಡ್ ಕೊಡ್ತೀರಾ? ಹಾಂ ಹಾಂ. ಹ್ಞೂ ಲಿಕ್ವಿಡ್ ಎಲ್ಲಿ ಹೆಂಗೆ ಕೊಡ್ತೀರಾ ನೀವು?
ಹ್ಞೂ, ಬರ್ರಿ ನೋಡೋಣ. ಸರ್, ಮೈನ್ ಲೈನ್ ಮಾಡಿದ್ದೀನಿ ಇಲ್ಲಿ.
Main line.
Main line ಮಾಡಿದಾಗ ಲಿಕ್ವಿಡ್ ಏನು ಸಾಲಿಡ್ ಬೇಕಾ ಮೈನ್ ಲೈನ್ ಕಲೆಕ್ಷನ್ ಕೊಡ್ತೀನಿ ಇಲ್ಲಿ.
ಹ್ಞೂ ಯಾವ ಸರ್ ಕಲೆಕ್ಷನ್ ಕೊಡೋದು?
ಕಲೆಕ್ಷನ್ ಸರ್, ಇದು ಇದಿದೆಯಲ್ಲ ಈ ಪೈಪ್ಗೆ ಇದು ಕಲೆಕ್ಷನ್ ಕೊಡ್ತೀವಿ ಇಲ್ಲಿ.
ಹಾಂ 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 ಹಾಂ.
ಇದು ಕಲೆಕ್ಷನ್ ಕೊಟ್ಬಿಟ್ರೆ ಇದು ಇದಿದೆಯಲ್ಲ ನಲ್ಲಿ ಇದ್ರೊಳಗೆ ಹಾಕ್ಬಿಟ್ರೆ ನೀರೆಲ್ಲ ಕಂಪ್ಲೀಟ್ ಟ್ಯಾಂಕ್ ಫುಲ್ ಮಾಡಿ ಸೀದಾ ಹೋಗ್ತಾ ಇರ್ತೈತಿ.
ಹ್ಞೂ ಟ್ಯಾಂಕ್. ಸೊ ಎಷ್ಟೊತ್ತು ಬಿಡ್ತೀರಾ ಸರ್ ಒಂದು ಮೈನ್ ಲೈನ್ಗೆ ಎಷ್ಟೊತ್ತು ಕನೆಕ್ಟ್ ಮಾಡ್ತೀರಾ?
ಒಂದು ಇದು ಒಂದು ಅರ್ಧ ಡ್ರಮ್ ಒಂದೊಂದು ಲೈನ್ ಬಿಟ್ಬಿಡ್ತೀನಿ.
ಅರ್ಧ ಅರ್ಧ ಡ್ರಮ್ಮು.
ಅರ್ಧ ಡ್ರಮ್ಮು ಟೋಟಲ್ 18 ಲೈನ್ ಇದೆ.
ಎಷ್ಟು ಲೈನ್ ಇದೆ ಟೋಟಲು? 18 ಲೈನ್ಗೆ ಅರ್ಧ ಅರ್ಧ ಗಂಟೆ
ಅರ್ಧ ಗಂಟೆ ಕಂಪ್ಲೀಟ್ ಹೋಗ್ಬಿಡುತ್ತೆ, ಕಂಪ್ಲೀಟ್ ಹೋಗುತ್ತೆ.
ಕಂಪ್ಲೀಟ್ ಆಗುತ್ತೆ. ಅಂದರೆ ಈಗ ಒಂದು ದಿನಕ್ಕೆ ಕಂಪ್ಲೀಟ್ ಆಗಲ್ಲಲ್ಲ ಈಗಿನ ಕನೆಕ್ಟ್ 10 ನಿಮಿಷ.
ಏನು 10 ನಿಮಿಷ ಅಷ್ಟೇ, 10 ನಿಮಿಷಕ್ಕೆಲ್ಲ ಎಳ್ಕೊಂಬಿಡುತ್ತೆ ಇದು ಮಿಷಿನಲ್ಲಿ.
10 ನಿಮಿಷಕ್ಕೆ ಅರ್ಧ ಡ್ರಮ್ ಖಾಲಿ.
ಅರ್ಧ ಡ್ರಮ್ ಖಾಲಿ.
Okay okay.
ಹ್ಞೂ ಹ್ಞೂ.
ಸೊ ಇದು ಫುಟ್ಬಾಲ್ ಥರ ಇದೆಯಲ್ಲ, ಇದು ಡ್ರಮ್ ಒಳಗೆ ಹಾಕ್ತೀವಿ.
ಡ್ರಮ್ ಒಳಗೆ ಹಾಕ್ತೀವಿ, ಅದು ನೀರು ಮೇಲಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಅಲ್ವಾಸಿ ಕಲೆಕ್ಷನ್ ತಗೊಂಡು ಸ್ಟಾರ್ಟ್ ಮಾಡಿ, ಮಿಷಿನ್ ಸ್ಟಾರ್ಟ್ ಮಾಡಿ ಪ್ರತಿ ಡ್ರಿಪ್ಗೆಲ್ಲ ಗಿಡಕ್ಕೆಲ್ಲ ಹೋಗ್ಬಿಡುತ್ತೆ.
ಹ್ಞೂ. ಸೊ ಈಗ ಅದಕ್ಕೇನು ತೊಟ್ಟಿ ಕಟ್ಟಿಸ್ಕೋಬೇಕು, ಸಪ್ರೇಟ್ ಆದ ಡ್ರಮ್ ಮಾಡಿಕೊಂಡು.
ಏನಿಲ್ಲ ಸರ್, ಡ್ರಮ್ ಮಾಡ್ಕೊಂಡಿದ್ದೀವಿ. ಅವಕ್ಕೆಲ್ಲ ಜಾಸ್ತಿ ಇನ್ವೆಸ್ಟ್ ಮಾಡೋದು ಏನಕ್ಕೆ?
ಅದೇ ಅದೇ ಸಿಂಪಲ್ ಇದು.
ಸಿಂಪಲ್ಲಲ್ಲಿ ಡ್ರಮ್ಮಿ ನೀರು ಸ್ಟಾಕ್ ಮಾಡೋದು, ಗೊಬ್ಬರ ಕರಿಕೊಳೋದು, ಅದ್ರೊಳಗಡೆ ಬಿಟ್ಕೊಂಡು ಇದು ಮಾಡ್ತಾರೆ ಅದು ಅಷ್ಟೇ.
ಹಾಂ ಹಾಂ ಅದೇ ಅದೇ ಅದೇ.
ಹ್ಞೂ.
ಸೊ ಇದು ಎಕ್ಸ್ಟ್ರಾ ನೀವು ಬಿಟ್ಕೊಂಡಿರೋದು.
ಎಷ್ಟೇ ಬಿಟ್ಕೊಳ್ಳೋದು ಅಲ್ಲಲ್ಲಿ.
ಸರ್ ಗೇಟ್ ಆನ್ ಮಾಡ್ತೀರಲ್ರಿ, ಈ ಕಡೆ ಬರುತ್ತೆ, ನೀವು ಅದಕ್ಕೆ
ಗೇಟ್ ಆನ್ ಮಾಡ್ತೀವಿ, ನೀರು ಬಂದ್ಬಿಡುತ್ತೆ ಈ ಕಡೆ. ಅದ್ರೊಳಗೆ ಕಲೆಕ್ಷನ್ ಕೊಡೋದು, ಇಲ್ಲಿ ಇದು ಮಾಡ್ಕೊಂಡು ಮಿಷಿನ್ ಆನ್ ಮಾಡಿದ್ರೆ ಎಲ್ಲ ಗಿಡಕ್ಕೆಲ್ಲ ಹೋಗ್ಬಿಡುತ್ತೆ.
ಹಾಂ ಎಲ್ಲ ಗಿಡಕ್ಕೆ ಹೋಗುತ್ತೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನಕ್ಕೊಂದು ಸರಿ ಕೊಡ್ತೀರಾ?
ಸರ್, ವಾರಕ್ಕೆ 2 ಸಲ ಬಿಡ್ತಾರೆ.
ವಾರಕ್ಕೆ 2 ಸಲ.
ವಾರಕ್ಕೆ 2 ಸಲ. ಈಗ ಮತ್ತೆ ಯಾಕಂದ್ರೆ ಬೆಳೆ ಬಿಟ್ಟಿರೋದ್ರಿಂದ. ಹ್ಞೂ.
ಸರ್ ಎಷ್ಟು ನಿಮ್ಮ ಗಿಡಕ್ಕೆ ಇಷ್ಟು ಕಾಯಿ ಅಂತ ಬಿಡ್ಬೇಕಂತ ರೂಲ್ಸ್ ಇದೆಯಾ? ಎಷ್ಟು ಬೇಕಾದ್ರೂ ಬಿಡ್ಬೋದಾ?
ಈಗ ಬರುತ್ತೆ ಗಿಡ 200 ಕಾಯಿ ಸೆಟ್ ಆಗ್ಬೋದು.
ಹಾಂ,
200 ಕಾಯಿ ಇತ್ತು ನಮಗೆ ಎಫೆಕ್ಟ್ ಆಗುತ್ತೆ, ಗಿಡಕ್ಕಲ್ಲ ಇಳುವರಿ ಕಡಿಮೆ ಆಗುತ್ತೆ.
ಗಿಡಕ್ಕೆ ಎಫೆಕ್ಟ್ ಆಗುತ್ತೆ ಮೇಯ್ನು. ಓ,
ಇಳುವರಿ ಅಂದರೆ 150 ಗ್ರಾಮ್ 200 ಗ್ರಾಮ್ ಬರುತ್ತೆ.
ಕಾಯಿ ಜಾಸ್ತಿ ಬಿಟ್ಟಷ್ಟು ಇಳುವರಿ ಕಮ್ಮಿ ಆಗುತ್ತೆ ಕಾಯ್ದು.
ಇಳುವರಿ ಇದು ತೂಕ ಕಮ್ಮಿ ಆಗುತ್ತೆ, ಕಾಯಿ ತೂಕ ಕಮ್ಮಿ ಆಗುತ್ತೆ.
ಹಾಂ,
ಹಂಗಾಗಿ ನಮಗೆ 100-120 ಕಾಯಿ ಇದ್ರೆ ಸಾಕು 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 ಸಾಕು.
ಸಾಕು.
ಅಲ್ಲಿಗೆ 2 ಬಾಕ್ಸು
200 ಕಾಯಿ, 200 ಕಾಯಿ ಗಂಟ ಹೂವೂ ಬರುತ್ತೆ.
ಹೂವನು ಬರುತ್ತೆ, ಬೇಜನ್ ಹೂವು ಇದೆ.
ಹಾಂ ಹಾಂ, ಹೌದು, ನಾನು ನೋಡ್ತಾ ಇದ್ದೀನಲ್ಲ, ತುಂಬ ಹೂವು ಇದೆ.
ಹಾಂ ಹಾಂ, ತುಂಬ ಇದೆ. ಅದು ಇನ್ನೂ ಯಾವ ಮಟ್ಟಕ್ಕೆ ಸೆಟ್ ಆಗುತ್ತೆ ಅಂತಲೂ ನನಗೀಗ ಅದಕ್ಕೆ ಸ್ವಲ್ಪ ಗೊಬ್ಬರ ಜಾಸ್ತಿ ಇದು ಮಾಡಿಬಿಟ್ರೆ ಫಲವತ್ತಾಗಿ ಕಾಯಿ ಸೈಜ್ ಬರಲಿ ಅಂತ ನನ್ನ ಉದ್ದೇಶ.
ಹಾಂ, ಈಗ 100ರಿಂದ 120 ಕಾಯಿ ಅಂತ ಹೇಳಿದ್ರಲ್ಲ, 2 ಬಾಕ್ಸು.
2 ಬಾಕ್ಸ್ ಬರುತ್ತೆ. ಹೌದು, ಕೆಪಾಸಿಟಿ ಚೆನ್ನಾಗಿದೆ ಸ್ಟ್ರೆಂತಲ್ಲಿ ಗಿಡ.
ಗಿಡ ಈಗ ಕೆಪಾಸಿಟಿ ಇದೆಯಲ್ವಾ ತಡೆಯೋಕ್ಕೆ? ಸ್ಟ್ರೆಂತ್ ಆಯ್ತು, ನಾನು ನೋಡ್ತಾ ಇದ್ದೀನಿ. ಕೆಲವರು ತುಂಬ ಚಿಕ್ಕ ಗಿಡಕ್ಕೆ ಕಾಯಿ ಬಿಡ್ತಾರೆ.
ಸ್ಟ್ರೆಂತ್ ಇದೆ. ನಾನು ಬಿಡಲ್ಲ ಆ ಥರ.
ಹಾಂ,
ಎಳೆ ಗಿಡ ಚಿಕ್ಕ ಮಕ್ಳಾದ್ರೆ ಏನಾಗುತ್ತೆ ಹೇಳಿ, ಮದುವೆನೂ ಮಾಡಬಾರ್ದು.
ಹೌದೌದು, ಹಾಂ ಕರೆಕ್ಟು,
20-22 ವರ್ಷ ಆದಮೇಲೆ ಮಕ್ಕಳು ಚೆನ್ನಾಗಿ ಫಲವತ್ತಾಗಿ ಬರ್ತವೆ. ಅದೇ ಟೈಪು ನಾನು 18 ತಿಂಗಳಾದಮೇಲೆ ಬೆಳೆ ಬಿಟ್ಟಿರೋದು ಅಲ್ವಾ.
ಹೌದು, ಸೂಪರ್. ಹಾಂ, ಚಿಕ್ಕದಾಗಿ ಬಿಟ್ಟಾಗ ಗಿಡನ ಮುರಿದೋಗ್ತವೆ,
ಗಿಡನ ಮುರಿದು ಹೋಗುತ್ತೆ, ಸ್ಟ್ರೆಂತ್ ಕಳ್ಕೊಂತಾವೆ ಇವು ಗಿಡ.
ಸ್ಟ್ರೆಂತ್ ಕಳ್ಕೊಳ್ತವೆ, ಬಾಳಿಕೆ ಬರೋದಿಲ್ಲ.
ಚಿಕ್ಕ ಗಿಡಕ್ಕೆ ಬಿಟ್ಟರೆ ಬಾಳಿಕೆ ಬರಲ್ಲ, 2-3 ವರ್ಷಕ್ಕೆಲ್ಲ ಬಿದ್ದೋಗ್ಬಿಡ್ತಾವೆ.
ಹಾಂ ಹಾಂ.
ಹ್ಞೂ.
ಸೊ ಲಾಂಗ್ ಟೈಮ್ ನೋಡ್ತಾ ಇದ್ದೀರಾ ನೀವು?
ಹಾಂ, ಲಾಂಗ್ ಟೈಮ್ ನಂದು, ಲಾಂಗ್ ಟೈಮ್ ನಂದು.
ಹ್ಞೂ ಹ್ಞೂ
ಒಂದು ಬೆಳೆ 2 ಬೆಳೆ ತಗೊಂಡು ಇದು ಮಾಡೋಂಗಿಲ್ಲ ನಾವು. ಲಾಂಗ್ ಟೈಮ್ ಚೆನ್ನಾಗಿ ಬೆಳಿಬೇಕಂತಲೇ ಉದ್ದೇಶ ನಂದು.
ಹ್ಞೂ ಹ್ಞೂ.
ಹ್ಞೂ.
ಸೊ ನಿಮ್ಗೆ ಅನುಭವ ಇರೋದ್ರಿಂದ ಮತ್ತೆ.
ಅನುಭವ ಇರೋದ್ರೆ ಚೆನ್ನಾಗೇ ಇದು ಮಾಡ್ಕೊ. ಹಲವು ಜನ ವರ್ಷಕ್ಕೆ ಬಿಡು ಅಂದರು, ನಾನು ಬಿಡಲ್ಲ, ನನ್ನ ಪಾಲಿಸಿ ಅಂದೆ ನಾನು.
ಹಾಂ ಹಾಂ, ಓಕೆ.
ಹ್ಞೂ. ಹೌದು.
ಸೊ ಈಗ ಬೇರೆ ಬೆಳೆ ಬೆಳೆಯೋದಕ್ಕೂ ದಾಳಿಂಬೆ ಬೆಳೆಯೋದಕ್ಕೆ ಏನು ಡಿಫ್ರೆನ್ಸ್ ಏನಿದೆ ಸರ್? ಕೆಲಸ ಆಗ್ಬೋದು, ಬೇರೆ ಕೂಲಿ ಖರ್ಚು.
ಖರ್ಚು ಕಡಿಮೆ ಬರುತ್ತೆ ದಾಳಿಂಬೆ ಬೆಳೆದ್ರೆ.
ಹಾಂ,
ಅಂದರೆ ನೀವು ಖರ್ಚು ಅಂದರೆ ನಾವು ಮನೆಯಲ್ಲಿದ್ದು ನೀಟಾಗಿ ಇದು ಮಾಡ್ಕೊಂಡ್ರೆ ಖರ್ಚು ಕಡಿಮೆ ಬರುತ್ತೆ.
ನೀವು ಒಬ್ಬರೇ ನೋಡ್ಕೋಬೋದು.
ನಾವು ಒಬ್ಬರೇ ನೋಡ್ಕೊಂಡಿದ್ದೀನಿ ನಾನು.
ಅದೇ ಗಂಡಾಳುಗಳು ಕೂಲಿ ಆಳುಗಳು ಹಾಂ ಒಂದು ಸಲ
ಯಾನಿಗೆ ಏನು ಇಟ್ಕೊಂತೀಯ, ಇಟ್ಕೊಂಬಲ್ಲ ನಾನು. ಎಣ್ಣಾಳೆ ಕಳೆ ಬಂದಾಗ ಒಂದು 4-5 ಜನ ಎಣ್ಣಾಳೆ ಇಟ್ಟು ಕಿತ್ತಾಕ್ತಾರೆ ಅಷ್ಟೇ.
ಕಿತ್ತಾಕ್ತಾರೆ. ಸೊ ಈ ಈರುಳ್ಳಿ ಎಲ್ಲ ಹಾಕ್ತಾರೆ, ಕಳೆ ಥರ ಎಲ್ಲ.
ಇಲ್ಲ ಇಲ್ಲ, ಆ ಟೈಪ್ ಏನಿಲ್ಲ. ಒಂದು ಸಲ ಈಗ ಇನ್ನೊಂದು ವಾರ ಬಿಟ್ಟರೆ ಇದೆಲ್ಲ ಕಿತ್ತಾಕ್ಸ್ತೀನಿ ನಾನು, ನೀಟಾಗಿರುತ್ತೆ.
ಹಾಂ,
ಆಮೇಲೆ ಮತ್ತೇನು ಕೀಳಕ್ಕೆ ಬರೋ ಅವಶ್ಯಕತೆ ಇರಲ್ಲ.
ಅವಶ್ಯಕತೆ ಇಲ್ಲ.
ಹ್ಞೂ. ವಾರಕ್ಕೊಂದು ಸಲ ಔಷಧಿ ಸಿಂಪಡಣೆ ಮಾಡ್ಕೊಂಡು ನಾನೇ ಔಷಧಿ ಹಿಡಿಯೋದು, ನಾವು ಹಿಡಿತೀವಿ.
ನೀವು ಹಿಡಿತೀರಾ?
ಒಬ್ರು ಲ್ಯಾಟ್ರಲ್ಲಿ ಎಳ್ಕೊಂಬ ಇಟ್ಕೊಂತೀನಿ.
ಹಾಂ ಹಾಂ ಹಾಂ.
ಔಷಧಿ ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ ನಾನು, ನಾನೊಬ್ಬನೇ ಹೊಡಿತೀನಿ.
ಎಷ್ಟೊತ್ತಾಗುತ್ತೆ ಸರ್ ಈಗ 1.5 ಎಕರೆ ಅಂದರೆ
ಕರೆಕ್ಟ್ 2 ಅವರ್ ತಾಣತ್ತೆ.
2 ಅವರ್ಗೆಲ್ಲ ಕಂಪ್ಲೀಟ್.
2 ಅವರ್ಗೆಲ್ಲ ಕಂಪ್ಲೀಟ್ ಆಗುತ್ತೆ. ಹ್ಞೂ.
ಸೊ ಯಾರಾದರೂ ರೈತರು ದಾಳಿಂಬೆ ಬೆಳಿತೀವಿ ಅನ್ನೋರಿಗೆ ಏನಾದ್ರು ಸಜೆಷನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಈಗ ಅವರು ಸಜೆಷನ್ನು ಅವರ ಬಂಡವಾಳ ಮೇಲೆ ಹೋಗುತ್ತೆ. ಒಬ್ರು ಏನು ಮಾಡ್ತಾರೆ, ಆಳಿಡ್ತಾರೆ, ಬಿಡ್ತಾರೆ, ಸರಿ ನೋಡ್ಕೊಂಬಲ್ಲ. ಸ್ವಂತ ಬೆಳಿತೀನಿ ಅಂತ ಉದ್ದೇಶ ಇದ್ರೆ ಮಾತ್ರ ದಾಳಿಂಬೆ ಬೆಳೆ.
ಅವ್ರಿಗೆ ಅನುಭವ ಇದ್ದು
ಅನುಭವ ಇದ್ದು ಮಾಡ್ತೀನಿ ಎಂಬರಿಗೆ ಮಾತ್ರ ದಾಳಿಂಬೆ.
ಬೆಳಗ್ಗೆ ಸಾಯಂಕಾಲ ಬರ್ತಾ ಇರಬೇಕು, ನೋಡ್ತಾ ಇರಬೇಕು.
ನೋಡ್ತಾ ಇರಬೇಕು. ಮಕ್ಕಳು ಯಾವ ಟೈಪ್ ಸಾಕ್ತು ಆ ಟೈಪ್ ನೋಡ್ಕೋಬೇಕಿದು.
ಹೌದು.
ಹಾಂ, ಸುಮ್ಮನೆ ನಾನು ದಾಳಿಂಬೆ ಇಟ್ಟೆ ಅಂತಂದೇಳಿ ಎಲ್ಲ ಕೂತ್ಬಿಟ್ರೆ ಆಗುತ್ತಲ್ಲ, ಪಕ್ಕದಲ್ಲಿ ಇಟ್ಟಿದ್ದ ಹಾಳಾಗೋತು ನಮ್ಮದು, ಆ ಥರ ಆಗಬಾರ್ದು.
ಆಳ್ ಮೇಲೆ ಆಳುಗಳ ಮೇಲೆ ಬಿಟ್ಟರೆ ಆಳೆ.
ಹಾಳೆ ಅದು ಔಷಧಿ ನಾನೇ ಸಿಂಪಡಣೆ ಮಾಡ್ತೀನಿ ಇದನ್ನು.
ನೀವೇ ಮಾಡ್ತೀರಾ? ಪ್ರತಿಯೊಂದು ನೀವೇ ಅಬ್ಸರ್ವ್ ಮಾಡ್ತಿರ್ತೀರಾ?
ಹಾಂ, ನಾವೇ ಮಾಡ್ತೀವಿ. ಪ್ರತಿಯೊಂದು ನಾವೇ ಅಬ್ಸರ್ವೇಷನ್ ಮಾಡ್ಕೊಂಡು ಪ್ರತಿ ಗಿಡ ನೋಡ್ತೀನಿ. ಈಗ ನೀರು ಬಿಡ್ತೀನಿ ಅಂತ ತಿಳ್ಕೊಳ್ಳಿ, ಯಾವ ನಲ್ಲಲ್ಲಿ ಹೋಗಲ್ಲ ಯಾವುದಿಲ್ಲ ಅಂತ ಅದೆಲ್ಲ ಚೆಕ್ ಮಾಡ್ಕೊಳ್ತೀನಿ, ಎಲ್ಲ ನಾನೇ ಮಾಡ್ತೀನಿ.
ಹ್ಞೂ, ಎಲ್ಲ ನೀವೇ ಮಾಡ್ತೀರಾ.
ಹ್ಞೂ.
ಏನಾದರೂ ರೋಗಗಳು ಬರ್ತಿದ್ರೆ ಇಮಿಡಿಯೇಟ್ಲಿ ಆಕ್ಷನ್ ತೊಗೊಂತೀರ?
ಇಮಿಡಿಯೇಟ್ ಡಾಕ್ಟ್ರ್ ಕರ್ಸ್ಕೊಳ್ತೀನಿ. ಹಾಂ, ಆವಾಗಲೇ ಇನ್ನು ಗಂಟೆ ಮೆಡಿಸಿನ್ ತಂದು ಹೊಡಿತಾ ಇದ್ದೀನಿ.
ಹ್ಞೂ ಹ್ಞೂ.
ಹ್ಞೂ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮ್ಗೆ.
Okay sir, thank you sir.
Okay.
ಹ್ಞೂ.